Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಅಮ್ಮ ಹೋಗಿ ಮೀನಾ ತೊಗೊಂಬಂದ್ರಿ. ನಮ್ಮ ಮನೆಯವ್ರು ಹಾಕಿ ಬಂದ್ರೇನ್ರಿ ಮೀನಾ ಎಲ್ಲ ಬಾಕ್ಸಿಗೆ. ಇವತ್ತು ಫುಲ್ ಥಂಡಿ ರೀ. ಇವತ್ತು ಯಾಕೋ ಏನೋ ಥಂಡಿ ಜಾಸ್ತಿ ಬಿಟ್ಟೈತಿ. ನಮ್ಮ ಮನೆಯವ್ರು ನೋಡಿದ್ರೆ ನಿಮ್ಗೆ ಗುರ್ತಾಗ್ಬೋದ್ರಿ ಇಲ್ಲಿ ಎಷ್ಟು ಥಂಡಿ ಬಿಟ್ಟೈತಿ ಅಂತ ಅಂದು. ಬೆಳಗ್ಗೆ ಎದ್ದ ತಕ್ಷಣ ಒಲೆ ಮುಂದೆ ಕೂತ್ಕೊಂಡ್ಬಿಡ್ತಾರೆ ರೀ ಅವರು. ಥಂಡಿ ಭಾಳ ಐತೇನು ರೀ? ಹಾಂ, ಮೀನಾ ಯಾವ ತೊಗೊಂಬಂದಾರೆ ಅಮ್ಮ?
ಆಗಲಿ.
ಅಲ್ಲ, ಯಾವ್ಯಾವ ತೊಗೊಂಬಂದಾರೆ?
ಚುಡಿ ಮೇಲೆ ಕೆರೆ ಮೇಲೆ.
ಹಾಂ ಹಾಂ, ಕಟ್ಲ ಕಟ್ಲಾ ಮೀನಾ, ಬಾಳಿ ಮೀನಾ ಅಂತಾರೆ ರೀ, ಅವ್ನು ತೊಗೊಂಬಂದಾರಂತ್ರಿ. ನಾವು ಇವಾಗ ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದ್ವಿ. ಇವಾಗ ದರ್ಗಾಕ್ಕೆ ಹೋಗ್ಬರನ್ರಿ, ಎಣ್ಣೆ ಬತ್ತಿ ತೊಗೊಂಡ್ರಿ. ಇವಾಗ ನೋಡ್ರಿ ಒಂದಿಷ್ಟು ಬಾಂಡೆ ಇದ್ದು ಬಾಂಡೆ ತಿಕ್ಕೊಂಬಂದೆ. ನಮ್ಮ ನಿವೇದಿತಾ ಮೇಡಮ್ ಅವ್ರ ಫೋನ್ ಹಚ್ಚಾರ, ಒಳಗೆ ಫೋನ್ ಇಟ್ಟು ಹೋಗ್ಬಿಟ್ಟಿನಮ್ಮ ನಾನು. ಎಷ್ಟು ಚಂದ ಮಾತಾಡಿದ್ರಲ್ರಿ.
ಹ್ಞೂ, ಭಾಳ ಚಂದ ಮಾತಾಡ್ತಾರವ ಅವಾಗ.
ಹಾಂ, ಎಷ್ಟೋ ತನ ಮಾತಾಡಿದ್ರಿಪ್ಪ.
ಅವ್ರ ಗುಣಾನು ದೊಡ್ಡದು, ಅವ್ರು ಚಂದ ಮಾತಾಡ್ತಾರ, ಭಾಳ ಚಂದ ಮಾತಾಡ್ತಾರವ.
ಹ್ಞೂ ರೀ, ಭಾಳ ಚಂದ ಮಾತಾಡಿದ್ರಿಪ್ಪ. ಹ್ಞೂ, ಬರ್ರಿ ಮದ್ವೆಗೆ, ಬರ್ರಿ ಮದ್ವೆಗೆ ಅಂತೇಳಂದು.
ಹ್ಞೂ ಹ್ಞೂ
ನಾನು ಅದು ಇದು ಅಕ್ಕಿ ಬಸ್ಸೆ ಮುಂದೆ ನೀರು ಬಿದ್ದೈತಿ ಅಂತಂದೆ ರೀ, ನಿಮ್ಗೆ ಚಕ್ರ ಬರಾಕೈತಿ ಅಂತಂದಲ್ರಿ. ಅಯ್ಯೋ ಅಯ್ಯೋ ಅಂತೇಳಿ ಅಂತ ಪಾಪ ಫೋನ್ ಹಚ್ಬಿಟ್ಟಾರಮ್ಮ ಅವ್ರು.
ಹ್ಞೂ ನೋಡು, ಹೌದು ವಾ ಯವ್ವ, ಹೌದು ವಾ, ಹೌದು
ಹೆಂಗದಾರ ಏನ ಅಂತ ತಡಿವಾ ಕೇಳೇ ಬಿಡೋಣ ಅಂತೇಳಂದು. ನಾವು ಹಚ್ಬೇಕಂತ ಇದು ಮಾಡ್ತೀವಮ್ಮ, ಬಿಜಿ ಒಂದಿರ್ತಾರೆ ಪಾಪ ಈಗ ಮದ್ವಿದ ಗದ್ಲು ಒಂದ್ಗ ಅಂತ.
ಹೌದು ಹೌದು. ಈಗ ಲಗ್ನ ಟೈಮ್ ಅಲ್ಬೇ, ಇನ್ನೊಂದು ತಿಂಗಳು ಉಳೀತು.
ಹ್ಞೂ, ಬೇಕತ್ತಾರ ನೋಡ್ರಿ ಅವ್ರು.
ಹಾಂ,
ನೀವೇನು ಬೇರೆದವ್ರಿಗೆ ಅಂತಂದು ಇದು ಮಾಡ್ತೀರಿ, ನೀವು ಹಚ್ಚ್ರಿ, ನಾನು ಫ್ರೀ ಇದ್ದಾಗಾರ ನಿಮ್ ನೋಡಿ ಹಚ್ತೀನಿ ಅಂತೇಳಂದ್ರಿ.
ಹೌದು ಹೌದು ವಾ, ಹೌದು.
ಪಾಪ ದೊಡ್ಡ ಗುಣ ಅಮ್ಮ ಅಮ್ಮ ಅವ್ರದ್ದು.
ಭಾಳ ದೊಡ್ಡ ಗುಣವ ಅವ್ರದ್ದು, ದೊಡ್ಡ ಗುಣ ಬಿಡು ಅವ್ರದ್ದು.
ದೊಡ್ಡ ಹ್ಞೂ ದೊಡ್ಡ ಗುಣ. ನಾವು ನಮ್ಮ ನಾಗಶ್ರಮ ಫೋನ್ ಹಚ್ಚಿದ್ ಮೊನ್ನೆ ವಿಡಿಯೋದೊಳಗೆ ಹೇಳ್ಕೊಂಡಿದ್ದೆ ರೀ.
ಹ್ಞೂ
ಆ ವಿಡಿಯೋ ನೋಡಿ ಭಾಳ ಖುಷಿ ಅಂತ್ರಿ ಅವ್ರಿಗೆ.
ಹ್ಞೂ
ಅಯ್ಯೋ ಅಮ್ಮ, ನೀವು ವಿಡಿಯೋ ನೋಡಿ ಇಲ್ಲ ಇವತ್ತಿಂದ ಅಂತೇಳಿ ಅಂದು ಆಫೀಸ್ನಾಗ ಕೂತ್ಕೊಂಡು ಫೋನ್ ಹಚ್ಚಿದ್ರಂತ್ರಿ.
ಹ್ಞೂ
ಹ್ಞೂ, ಇಲ್ಲಮ್ಮ ನೋಡಿಲ್ಲ ಅಂದ್ರಂತ. ನೋಡಲ್ಲಿ ನನ್ನ ಹೆಸರೆಲ್ಲ ತೊಗೊಂಡಾರ ಅವರು, ನನಗೆ ಎಷ್ಟು ಖುಷಿ ಆಕೈತಿ ಅಂದ್ರಂತಮ್ಮ.
ಹೌದನ?
ಹಾಂ ರೀ.
ಹೌದು ವಾ ಯವ್ವ, ಒಬ್ಬರ ಮಗಳು ವಾ, ಪ್ರೀತಿ ಮಗಳು, ಮತ್ತು ನಾವು ಹಚ್ಚದಂಗೆ ಇರ್ತೇವೆ.
ಭಾಳ ಅಂದ್ರೆ ಭಾಳ ಖುಷಿ
ಹಾಂ, ಭಾಳ ಖುಷಿ ಆಕತ್ ನಮ್ಗೆ. ನಾಗೇಶ್ವರಿ ಅಂದ್ರೆ ಭಾಳ ಖುಷಿ ನಮ್ಗೆ, ಭಾಳ ಸಂತೋಷ ಆಕತಿ.
ಖುಷಿ ಆಗ್ಬಿಡ್ತಂತ್ರಿ ಅವ್ರಿಗೆ.
ಅಕ್ಕಿ ಲಘು ಯಾವಾಗ ಹೋದೇವೆ ನಾವು ಅಕ್ಕಿ ಕಾಳಿಗೆ ಅನ್ನಂಗೆ ಆಗಾಕತ್ತೈತಿ ನಮ್ಗೆ.
ಹ್ಞೂ, ಅನ್ಸಾಕತೈತ್ರಿ.
ಹಾಂ, ಹೋಗೋಣ.
ಹೋಗನ್ರಿ ಮಾಮ. ಹ್ಞೂ ರೀ. ಹರೀಫಾ, ಗುಡ್ ಮಾರ್ನಿಂಗ್.
Very good morning.
ಎದ್ರಮ್ಮ?
ಹ್ಮ್.
ಟೈಮ್ ಎಷ್ಟಾತ್ವಾ ಈಗ?
ಈಗ ಎಂಟು ಗಂಟೆ.
ಅಕ್ಕರ ಜೋಡಿ ಮತ್ತೆ ಕಣ್ ಮಕ್ಕನ್ ಮಕ್ಕನ್ ರೂಢಿ ಆಗ್ಬಿಟ್ಟಿದ್ದಾನ.
ಅವ್ರ ಹತ್ತು ಗಂಟೆಗೆ ಇರ್ತಾರ.
ಹತ್ತು ಗಂಟೆ ಕೇಳೋದಲ್ಲಿ ಅಲ್ಲಿ ಥಂಡಿ ಭಾಳ ಬರತ್ತೆ ಅಮ್ಮ, ಹಾಗಾಗಿ ಎದ್ದಿರ್ತಾರ ಅಲ್ಲೇ ಸುಮ್ಮನೆ ಒಳಗೆ ಮಕ್ಕೊಂಬಿಡ್ತಾರ ಅವ್ರು.
ಹ್ಮ್. ಹೌದು.
ಹ್ಞೂ
ಇಲ್ಲೇ ಥಂಡಿ ಎಷ್ಟು ಬರ.
ಹ್ಞೂ ಥಂಡಿ ಭಾಳ ಐತಿವಾ. ಹ್ಞೂ, ಚಾ ಆತ್ರಿ ಈಗ ಇಲ್ಲಿ. ಅದು ಪಲ್ಯ ಐತಿ, ಸಾರು ಐತಿ, ಎಲ್ಲ ಬಿಸಿ ಇಟ್ಟೀನಿ ರೀ. ನಾನು ಹೋಗಿ ಬಂದಿದ್ದೆ ದರ್ಗಾಕ, ಮತ್ತು ಅಮ್ಮ ಕರ್ಕೊಂಡು ಹೋಗಾಕತ್ತೀನಿ. ಅಮ್ಮಾಗಿನ ಸ್ವಲ್ಪ ಜೋರು ಜೋರು ಹೋದಂಗೆ ಆಗುತ್ತಲ್ರಿ, ಹಾಗಾಗಿ ಒಬ್ಬರ ಹೋಗಂಗಿಲ್ಲ ರೀ ಅವ್ರು. ಯಾರೊಬ್ರು ಹೋಗಿ ದರ್ಗಾಕ್ಕೆ ಹೋಗಿ ಕರ್ಕೊಂಡು ಬರ್ತೀರ ಅವ್ರಿಗೆ. ಹ್ಞೂ, ಇವಾಗ ಬಿ ಫಾತಿಮನ್ ದರ್ಗಾಕ್ಕೆ ಬಂದೀವಿ ನೋಡ್ರಿ ನಾವು. ಹ್ಞೂ ಹಾರಿಪ, ಏನು ಮಾಡಕತ್ತೀಮ್ಮ?
ಹ್ಞೂ, ಜಾಕಾಕನ ಜಾಕಾಕನ ಕ್ಯಾ भी नहीं होता ले तो पार हुआ करता
ಎದ್ರದದ ಪಾಲಕ್ ಇದು ಬೇಳೆ ಹಾಕ್ಲಿಲ್ಲ
ಪಾಲಕ್ ಅನ್ನ ಐತಿ.
ठीक
ಅದಕ್ಕೆ?
ಇಲ್ಲ.
है, उनके सिर्फ फेंक दी तो उनके सिर्फ क्या तैयारी करका पार करके
ಬೇಳೆ ಬೇಳೆ ಹಾಕಿ ಮಾಡ್ಬೇಕಿಲ್ಲ, ಚಲೋ ಆಕಿತ್ತ. ಮತ್ತು ಬೇಳೆ ನೆನೆ ಇಡ್ಸಿದ್ನಲ್ಲಮ್ಮ,
ಇಲ್ಲ, ಇಟ್ಟಿಲ್ಲ.
होता ही
ಇಡ್ಲಿಲ್ಲನ? ಅಯ್ಯ, ಇಡ್ಬೇಕಾಗಿತ್ತು ಯಾರಿಪ್ಪ.
पार करता ही
ನೀರು ತಗೋಯಿರ್ಲಿ ಆತನೀಗದ.
ಹ್ಮ್.
ಬೇಳೆ ಕುದಿಸಿದೆ,
सिद्धार्थ करने का पार होता।
ಹಾ.
ಮಜ್ಜಿಗೆ ಸಾರು ಮಾಡೋಣಕತ್ತಾರಮ್ಮ. ಅದನ್ನ ಸಾರು ಮಾಡ್ಬಾರ್ತಾಡಿ ಬೇಳೆದು. ಹಾಂ, ಮಜ್ಜಿಗೆ ಸಾರು ಮಾಡೋಣ ಅಂತಂದು.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಮಜ್ಜಿಗೆ ಸಾರು ಮಾಡಾಕ್ರಿ. ಕೊತ್ತಂಬರಿ, ಕರಿಬೇ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಕಡೆ ಉಪ್ಪು, ಖಾರ ಹಾಕಿ ಅರ್ದು ಬಿಡ್ತೀನಿ ರೀ ಅದನ್ನ. ಅರ್ದು ಅದ್ರೊಳಗೆ ಮಿಕ್ಸ್ ಮಾಡ್ಬೇಕು ಮಜ್ಜಿಗೆ ಒಳಗೆ. ಆಮೇಲೆ ಕಡೆ ಒಗ್ಗರಣೆ ಕೊಡ್ಬೇಕು ರೀ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಅದನ್ನೆಲ್ಲ ಮಿಕ್ಸಿ ಮಾಡಿ ಇದ್ರೊಳಗೆ ಹಾಕಿದೆ, ಮಜ್ಜಿಗೆ ಒಳಗೆ ಹಾಕಿದ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅರ್ಶಿನ ಪುಡಿನ ಹಾಕಿದ್ದೆ ಇದಕ್ಕೆ. ಅಮ್ಮ ಅರ್ಶಿನ ಪುಡಿನ ಒಂದಿಟ್ಟು ಹಾಕುವ ಅಂತಂದರೆ ಹ್ಞೂ ಅಂತಂದು ಅರ್ಶಿನ ಪುಡಿನ ಹಾಕಿದೆ. ಈಗ ಏನು ಮಾಡೋಣಪ್ಪ ಅಂದ್ರೆ ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇವಾಗ ಸಾಸ್ವೆ, ಜೀರಿಗೆ, ಕರಿಬೇ, ಆಮೇಲೆ ಕಡೆ ಮೆಣಸಿನ್ಕಾಯಿ ಒಂದು ರೀ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಬೇಕ್ರಿ ಅದಕ್ಕೆ, ತಣ್ಣಗಾಗಲ್ರಿ ಇದು. ಹಾಂ ರೀಪ, ಇಲ್ಲಿ ಬ್ಯಾಳೆ ಕುದಿಸಿಟ್ಟಾಳ್ರಿ. ನಾನು ಮಜ್ಜಿಗೆ ಸಾರು ಮಾಡಿದೆ. ಆದ್ರೆ ನಮ್ಮ ಮಾವಲ್ ಮಜ್ಜಿಗೆ ಸಾರು ಬೇಡ, ಬ್ಯಾಳೆ ಸಾರು ಐತಲ್ರಿ ಇವಾಗ ಇದು ಮಾಡಿದ್ದು ಅದನ್ನ ಒಗ್ಗರಣೆ ಕೊಟ್ರಾತ ಅಂಥೇಳಿ ಅಂದು ಇದು ಮಾಡೀನಿ ರೀ ನಾನೀಗ. ಅಮ್ಮ ಹೇಳಿದ್ರಿ, ಹಾಗಾಗಿ ಅನ್ನಕ್ಕೆ ಇಡ್ತೀನಿ ನಾನೀಗ. ಅನ್ನಕ್ಕಿಟ್ಟು ಆಮೇಲೆ ಕಡೆ ಸಾರು ಒಗ್ಗರಣೆ ಕೊಡ್ತೀನಿ. ಏನಮ್ಮ ಇದು ಯಾವ ಜಂಪರ ಅರಿಪ ಇದು?
ಪ್ರಿನ್ಸ್ ಕಟ್.
ಪ್ರಿನ್ಸ್ ಕಟ್ಟನ ಇದು?
ಹ್ಮ್
ಎಷ್ಟು ಚೆನ್ನಾಗೈತಲ್ಲ
ಹಿಂಗ ಬರ್ತೈತಿ.
ಅದಿಲ್ಲ? ಹಾಂ, ನೀಟಾಗೈತಿ ನೋಡರಿಪ್ಪ ಅದು, ಮಸ್ತ್ ನೀಟಾಗೈತಿ. ಹ್ಞೂ ಇದು ಹಿಂಗೆ ಬರುತ್ತೆ ನಮ್ಮ ಇದು ಕ್ರಾಸ್.
ಹ್ಮ್ ಅಲ್ಲಿ ಪಟ್ಟಿ ಇದು ಹಚ್ಬೇಕು ಇಲ್ಲಿ ಕೆಳಗ.
ಹ್ಞೂ ಹ್ಞೂ ತೋಳಲ್ಲ ಅವು ಈಗ ನೀ ಹಚ್ಚಿದ್ದವು ಅತ್ ಇದು.
ಇದು
ಹಾಂ, ಸೈಡ್ ತೋಳಲ್ಲನ? ಹಾಂ, ಅಲ್ಲಿ ಹಚ್ಬೇಕು.
ಇಲ್ಲ ಹಚ್ಬೇಕು ತೋಳ.
ನಾನು ತೋಳಲ್ಲ, ನಾನು ಹಾಕತ್ತೀನಿ ಈಗ ಅದನ್ನ.
ತೋಳು ಬೆನ್ನಿಗೆ ಬೆನ್ನಿಗೆ.
ಅಮ್ಮ ಅಂತಾರಲ್ಲ ಹಂಗೆ ಆಕೈತೆ ಈಗ ನನ್ನ ಪರಿಸ್ಥಿತಿ ಅಂತೀನಿ ನಾನು. ಮಾರಿದ ಹೋದಕ್ಕೆ ತೋಳಿಗೆ, ತೋಳ್ದೋದು ಮಾರಿಗೆ ಅಲ್ಲಿ ತಗೊಮ್ಮ, ಕರೆಕ್ಟ್ ಹೊಲ್ಯಾಕತ್ತಾಳ್ರಿ. ಈಗ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಬಿಡನ್ರಿ. ನೆಲ್ಲ ವರ್ಷದ ನಮಾಜ್ ಮಾಡೋಣಮ್ಮ. ಹ್ಞೂ, ನೆಲ್ಲ ವರ್ಷ ಎಲ್ಲ ರೆಡಿ ಮಾಡಿಟ್ಟಿನಿ. ಅದನ್ನ ಬಂದ್ ಮಾಡಿಬಿಡು ಗ್ಯಾಸ್ ಅಮ್ಮ. ಹ್ಞೂ ಏನು ಮಾಡಕತ್ತೀರಿ? ಅವು ಹಸಿ ಕಡ್ಲಿ ಒಣಗಿಸಿ ಅವ್ನು ಕಡ್ಲಿ ಮಾಡ್ಬೇಕನ್ರಿ ಈಗ. ಬಂದು ಬಿಡಿ ಅಂತ ಬರ್ರಿ ಸ್ವಲ್ಪ ಇದಕ್ಕೆ ಹೋಗ್ಬರ್ರಿ, ಬ್ಯಾಂಕಿಗೆ ಹೋಗ್ಬರ್ರಿ ನೋಡನ್ರಿ. ಏನಾರ ದುಡ್ಡು ಗಿಡ್ಡು ಜಮಾ ಆಗ್ಯಾವ ನೋಡ್ಕೊಂಬರಂಬರ್ರಿ. ಪಾಸ್ಬುಕ್ಕು ಎಂಟ್ರಿ ಮಾಡಿಸಿಲ್ರಿ, ಭಾಳ ದಿನ ಆಗೈತಿ. ಹಾಗಾಗಿ ಎಂಟ್ರಿ ಮಾಡಿಸಿದ್ರೆ ಆತ ಅಂತೇಳಿ ಅಂದು ಒಯ್ಯಾಕತ್ತೀನಿ ರೀ. ಬ ನಮ್ಮ ಆರೀಫನು ಸೆಕೆಂಡ್ ಇಯರ್ ಇದ್ದಾಗ ಇದು ಸ್ಕಾಲರ್ಶಿಪ್ ಮಾಡಿಸಿತ್ರಿ. ಏನು ಬರ್ತೈತೋ ಏನೋ ಅಂತ ಫಸ್ಟ್ ಇಯರ್ ಇದ್ದಾಗನ್ರಿ ಹ್ಞೂ ಮಾಡಿಸಿದ್ದೈತ್ರಿ. ಅದು ಯಾಕೋ ದುಡ್ಡ ಬಂದಿಲ್ಲ ರೀ. ಆಕಿದು ನೋಡ್ತೀನಿ ರೀ, ಆಕಿದು ಒಯ್ಯಾಕತ್ತೀನಿ ರೀ. ಬಂತಂದ್ರೆ ಚಲೋ ಅದಾಗ ಚಲೋ ಆಗುತ್ತಾ ಅಂತೇಳಿ ಅಂದ್ರೆ. ಬರ್ರಿ ಪಾಟ್ನ ಬರ್ರಿ ರೀ ಬರ್ರಿ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾವು ಬ್ಯಾಂಕಿಗೆ ಹೋಗಿ ಮತ್ತು ಇಲ್ಲಿ ಫ್ರೂಟ್ಸ್ ಅಂಗಡಿಗೆ ಬಂದ್ವಿ ರೀ. ಸ್ವಲ್ಪ ಹಣ್ಣು ತೊಗೊಂಡು ಹೋದ್ರ ಆತು ಅಂತಂದು ನಮ್ಮ ಅವ್ರ ಬೇಗ ಹಾಕೋ ಮತ್ತು ಮಕ್ಳಿಗೆ ಹಾಕೋ ಮನೆ ಒಳಗೆ ಅಂತ ಹೇಳಂದ್ರಿ. ಇದು ಎ ಪಿ ಎಮ್ ಸಿ ರೀ. ನಾ ಬಂದಿದ್ವಿ ಈಗ ತರಕಾರಿ ಮಾರ್ಕೆಟ್ ಅದೆಲ್ಲ ಬರ್ತೀವಲ್ರಿ, ಅಲ್ಲಿ ಬಂದೀವಿ ರೀ. ಸೇಬು ತೊಗೊಳಕತ್ತೀವಿ ರೀ. ಆಮೇಲೆ ಕಡೆ ಮತ್ತು ದಾಳಂಬ್ರಿ ಅದು ತೊಗೊಂಡು ಹೋಗನ್ರಿ ಹೋಗನ್ರಿ. ಎಲ್ಲ ಹಣ್ಣು ತೊಗೊಂಡಿವ್ರಿ, ಡಿಕ್ಕಿ ಒಳಗೆ ಇಟ್ಕೊಂಡ್ರಿ ಇವ್ರು. ಹೋಗೋಣ ನಡ್ರಿ. ಹಾಂ ಸುಮ್ಮನ ಹೆಚ್ಚು ಕೊಡಮ್ಮ ಮಾಲ್ ಬರಿಗೆ.
ಹ್ಮ್ ಹ್ಮ್ ಹೆಚ್ಚಿಕೊಡ್ತಾರೆ ಅಪ್ಪ.
ಹ್ಞೂ ಇದು ಅಮ್ಮಗೆ ಸುಲ್ದಿನ ತಗೋ, ಸುಲ್ದಿನ ನೋಡಮ್ಮ, ಭಾಳ ಹಗರಿರ್ತವ ಇವು ಅಲ್ಲ?
ಸುಲ್ದೆ. ಹೌದೌದು, ಹಗರಿರ್ತಾವು, ಸಿಹಿನು ಭಾಳ ಇರ್ತಾವ ಇವು.
ಹ್ಞೂ ಸಂತ್ರ ಅಂತ ಸಂತ್ರ ನನಗಾರ ಹೇಳಕ್ಕೆ ಬರೋಲ್ತಲ್ಲಿ.
ಸಂತ್ರ
ನಡ್ಕಿನೂರಿ ನಡ್ಕಿನೂ ಅನ್ನಕತ್ತೀನಿ.
ಮುಸಂಬಿ ಹಣ್ಣು ಅಂತಾರ, ಸಂತ್ರಾನ ಅಂತಾರ.
ಮೋಸಂಬಿ ಅಂತ ಹುಳಿ ಇರ್ತಾವ ಬಿಡ ಇವು. ಇವಾದ್ರ ಇದಿರ್ತಾವ, ಟೇಸ್ಟ್ ಇರ್ತಾವ.
ಸಿಹಿ ಸಿಹಿ ಇರ್ತಾವ.
ಇದು ಸಿಪ್ಪಿ ಅಂತ ಭಾಳ ಜಲ್ದಿ ಸುಲಿಯಾಕ ಬರ್ತಾವೆ.
ಹೌದೌದು, ಮ್ಯಾಲೆ ಇರ್ತಾವ ಅವು.
ಹ್ಞೂ ಕೊಡು, ಹಾಕಿ ಕೊಡು ಅವ್ರಿಗೆ, ತಿನ್ನಾಕ ತಿನ್ಲರ. ಹಾಂ, ಊಟಕ್ಕೆ ಕೊಟ್ಟು ಕೊಡು, ಊಟ ಮಾಡಿಲ್ಲ ನಾನು.
ಊಟ ಮಾಡಿದ್ರ ಅವ್ರೀಗ.
ಉಂಡ್ರನ ಅಂದ್ ಕೊಡು. ಇವಾಗ ಊಟ ಮಾಡನ್ರಿ. ಏನು ಹಾಕಿದ್ದಾರಿಪ್ಪ ಇದಕ್ಕೆ ಸೊಪ್ಪಿಗೆ?
ಹಾ, ಒಣ ಖಾರ.
ಹಾಂ ಅಲ್ಲಮ್ಮ, ಸೊಪ್ಪು ಎರಡು ಥರ ಕಾಣಕಾಯ್ತಲ್ಲ ಅದು.
ಹ್ಞೂ, ಮೆಂತ್ಯ ಪಾಲಕ್.
ಮೆಂತ್ಯ ಪಾಲಕ್ ಕುಡಿಸಿ ಏನು ಬೆಳೆ ಹಾಕಿಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಹ್ಞೂ ಊಟ ಮಾಡಕತ್ತೀರಿ ತಾಯಿ ಮಾಳು ಕುತ್ಕೊಂಡು.
ಹ್ಞೂ
ಹ್ಞೂ ಹ್ಞೂ ಚಲೋ ಆಗೈತೆ ನೋಡ್ರಿಪ್ಪ ಅದು.
ಏನು?
ಸೊಪ್ಪು ಮಸ್ತ್ ಆಗೈತಿ.
ಸ್ವಲ್ಪ ಒಣ ಖಾರ ಹಾಕಿ ಮಾಡೀನಿ.
ಹ್ಞೂ ಹ್ಞೂ ಚಲೋ ಆಗೈತಿ. ಚಾಚಾ ಮತ್ತು ಹಸಿ ಖಾರ ಈಗ ಬೇಡ ಅಂತ ಅಂತ ಅದಿಲ್ಲ ನಂದು ಎರಡು ದಿನ ಚಲೋ ಆಯ್ತು ಬಿಡು.
ಹ್ಞೂ
ಸಾರಿಗೂ ಒಣ ಖಾರನ ಹಾಕಿದ್ದೈತಿ. ಅಂಗಡಿಗೆ ಹೋಗಿ ಬಂದಿರಿ, ಎಲ್ಲ ಸಾಮಾನು ಇಟ್ಟು ಬಂದು. ಜಿಂಗಿ ಬೇಕಾಗೈತ್ರಿ, ಜಿಂಗಿ ತೊಳಕಂತ ಬಂದೆ. ಅರ್ಶಿಯ ಬಾಂಡೆ ತೊಳಕತ್ತ. ಅರಿಪ ಏನು ಮಾಡಿದ್ವಾ? ಕಸ ಹೊಡೆದೆ ನೋಡಿ. ಆರಾಮ ಅನ್ಸಿದ್ರ ದೇವ್ರ ದೀಪ ಹಚ್ಚಿರದ ನಾ ಬಂದು ಹಚ್ತೀನಿ ಅಂತ. ಹಾಂ, ಶರ್ಟ್ ಹಾಕೊಂಡು ಕುತ್ಕೊಂಡ್ಬಿಡ್ರಿ, ಥಂಡಿ ಬರಕೈತೆ ಅಂತಂದು. ಈಗ ನೋಡ್ರಿ ಅಂಗಡಿ ಹೋಗಿ ಜಿಂಗಿ ಕೊಟ್ಟು ಬಂದು ಅಲ್ಲಿ ಮಠ ಅಂದ್ರೆ ಎಲ್ಲ ಇವ್ರು ಮುಗಿಸಿದ್ರಿ ಕಸ ಹೊಡೆದು, ಇದನ್ನು ಬಾಂಡೆದೆಲ್ಲ ತಿಕ್ಕದು. ಮತ್ತು ನಮ್ಮ ಸುಮ್ಮನವರು ನೀ ನಳ ಬಂದವಂತ್ರಿ, ನೀರು ತುಂಬಕ್ಕೆ ಹೋಗ್ಯಾರ ಅವರು. ಸಾನಿಯಾ ತಮ್ಮನ್ನ ಸುಮ್ಮನ ಕೂಡ ಹೋಗ್ಯಾರಿ. ಮತ್ತು ಅವ್ರ ಚಾಚಾಗ ಜ್ಯೂಸ್ ಮಾಡಿಕೊಟ್ರಿ, ಸೇಬು ಹಣ್ಣಿಂದ ಕುಡಿದ್ರಿ ಅವರು. ಅದೊಂದು ಸ್ವಲ್ಪ ತಂಪಾದಂಗೆ ಆಕೈತ್ರಿಪ್ಪ. ಈಗ ಬಂದು ದೇವ್ರ ದೀಪ ಹಚ್ಚಿದ್ದೆ ನಾನು ಅಂಗಡಿಗಿಂತ ಬಂದು. ನಮ್ಮಗ ಸ್ವಲ್ಪ ಚಹಾ ಒಯ್ಬೇಕ್ರಿ, ನೋಡಣ್ರಿ ಏನು ಅಡಿಗೆ ಏನೇನೈತೋ ಏನಿಲ್ಲ ನೋಡಿ ಹುಡುಗರಿಗೆ ಹೇಳಿ ಹೊಕ್ಕಿನ್ರಿ. ಹೋಗಿ ಅಮ್ಮಾಗ ಚಹಾ ಕೊಟ್ಟು ಬಂದೆ ರೀ. ನಾನು ಅಲ್ಲೇ ಚಹಾ ಕುಡ್ದೆ. ಮತ್ತೊಂದು ಸ್ವಲ್ಪ ಕೊಬ್ಬರಿ ಅದು ಎಲ್ಲ ಬೇಕಾಗಿತ್ತು ರೀ ನಮಗೆಲ್ಲ, ತೊಗೊಂಬಂದೆ, ಸಂತಿ ಮಾಡ್ಕೊಂಬಂದೆ. ಆಮೇಲೆ ಆರಿಪ ಇಲ್ಲಿ ಸಾರಿಗೆ ಸಾರಿಗೆ ಇಡಕತ್ತಾನ್ರಿ. ಅವು ಲೂಸ್ ಆಗ್ಬಿಟ್ಟವ್ರಿ ಕುಕ್ಕರಿನ ಇವು ಹಿಡಿಕಿ ಬಿಗಿ ಆಗಲ್ಲ ಬಿಡಮ್ಮ, ಅದೇನೋ ಇರ್ತದಲ್ಲ ಸುತ್ತಲಿ ವಯಸ್ಸಾರಿ ಅಂತಾರಲ್ಲ, ಅದು ಹೋಗೈತಿ ಮಾದು ಕರಿಪ ಹೋಗೈತಿ ಅದು.
ಹ್ಞೂ
ನೋಡಿ ಬಂತಂದ್ರೆ ಕುಂದರ್ಸಿಲ್ಲ ತಂದ್ರೆ ಇಲ್ಲ ಬರಂಗಿಲ್ಲ ಅದು. ಅರ್ಶಿಯ ಓದಾಕತ್ತ, ಓದ್ ಕೇಳಕ್ಕೆ ಹೋಗ್ಯಾನ ಏನು ಓದಾಕ ಹೋಗ್ಯಾಳ?
ಓದಕ್ ಕುಂತ.
ಓದಾಕ ಕುಂದಾನ. ಉಳ್ಳಾಗಡ್ಡಿ ಸೊಪ್ಪು ಹೆಚ್ಚಿಲ್ಲ ನಾನು.
ಹಾಂ
ಆಯ್ತಲ್ಲಮ್ಮ ಸಾರ ಸ್ವಲ್ಪ ಎಲ್ಲರಿಗೂ ಹಂಗೆ ಮಾಡುವ ಜಾಸ್ತಿನ ಇನ್ನೊಂದು ಸ್ವಲ್ಪ ನೀರು ಹಾಕ.
ಹ್ಞೂ
ಅನ್ನ ಆಗಿದೆ ಈಗ? ಇಲ್ಲ ಇನ್ನು ಉಳ್ಳಾಗಡ್ಡಿ ಸ್ವಲ್ಪ ನೀರು ಹಾಕಿದ್ದೇನೆ ಈಗ ಇದನ್ನ.
ಅದ ಇದು.
ನಾ ಇದು ಲೈನಿಂಗ್ ಅರಿವಿ ತೊಗೊಂಬರ್ಲೆ ಹೋಗಿ.
ಹಾಂ
ಮತ್ತು ಇನ್ನು ಹೆಸ್ರು ಅಪ್ಪ ಮನೆಗೆ ಹೋಗ್ಕಂದ್ರೆ ಅಲ್ಲಿ ಹೋಗ್ಬೇಕು.
ಹ್ಞೂ ಬ್ಯಾ ತೊಗೊಂಬ.
ಒಂದ ಬೇಕಾ ಇಲ್ಲ ತೊಗೊಂಬಂದ್ಬಿಡ್ತೀನಿ ತಗೋ. ಹಾಂ, ಮತ್ತು ಡ್ರೆಸ್ ಗಿಸ್ ಬೇಕಂದಾಗ ಅಲ್ಲಿ ತೊಗೊಳಂತ ಹೌದಿಲ್ಲ.
ಹ್ಞೂ
ನಾಳೆ ಕಟ್ ಮಾಡೋಣಂತ ಬ್ಲೌಸ್ ಪೀಸ್.
ಹಾಂ
ಹಾಂ, ಮಸ್ತಾಗಿ ಹೋಗಿ ಬರ್ತೀನಿ ನೋಡಂಗಾದ್ರೆ ನಾನು. ಅಮ್ಮ ತೊಗೊಂಬರ್ತೀನಿ ತಡಿ.
ಹಾಂ
ಅದನ್ನ ಕಟ್ ಮಾಡ್ಬೇಕಲ್ಲವ, ಕಟ್ ಮಾಡ್ಕೊಡ್ಬಾ ನಂಗೆ.
ಏನು?
ಅದು ಸೀರೆ ಒಳಗಿಂದ ಬ್ಲೌಸ್ ಪೀಸ್ ಕ ಕಡೆಗೆ ತೆಗೆದು ಕೊಡ್ಬಾ ಅದನ್ನ.
ಬೇಡವಾ?
ಮತ್ತು ಅಂಥ ಕಲರಿನ ತರಕಮ್ಮ ನನಗೆ. ಅಂಥ ದಾರ ಬೇಕು, ಅಂಥದ್ದು ಲೈನಿಂಗ್ ಅರಿ ಬೇಕು.
ಎಂತ ಕಲರ್? ತಡಿ.
ಹ್ಞೂ ಕಟ್ ಮಾಡಿಕೊಡ್ಬಾ ನಂಗೆ. ಇಲ್ಲೈತೆ ನೋಡ್ರಿ ಈ ಕಲರಿಂದ ಲೈನಿಂಗ್, ಆಮೇಲೆ ಕಡೆ ದಾರ ತರ್ಬೇಕ್ರಿ ಈಗ. ಹೋಗಿ ತೊಗೊಂಬರ್ತೀನಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಾನು ತರಕಾರಿ ಬಂದಿದ್ದೆ ರೀ. ತರಕಾರಿ ಬಂದು ತೊಗೊಂಡು ಬಂದೀನಿ ತರಕಾರಿ ರೀ. ಇಲ್ಲೇ arshiya ಮತ್ತು ಸಾನಿಯಾ ಇದ್ರು. ಎದಕ್ಕೆ arshiya, ಎದಕ್ಕೆ ಬಂದ್ರಿ? ಎದಕ್ಕೆ ಬಂದ್ರಿ?
ಅದ ಪಪ್ಪಾಗ ಜಿಲೇಬಿ ಇಲ್ಲಕಂದ್ರ ಗುಲಾಬ್ ಜಾಮೂನ್ ತಿನ್ನಂದಾರ ಬಿಡಮ್ಮಿ.
ಹಾಂ
ಅದ ಜಿಲೇಬಿ ಇಲ್ಲ ಅಂತ, ಅದಕ್ಕೆ ಏನ್ ಮಾಡ್ಲಿ ಅಂತ ಹೇಳಿ ಫೋನ್.
ಹಾಂ
ಹಾ, ಹಲೋ.
ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಬಂದು ಮಾಡಕ್ಕೆ ಬರುತ್ತೆ ಮನ್ಯಾಗ.
ಹಾ ಅಕ್ಕ.
ಹ್ಞೂ ನಮ್ಮ ಮನೆಯವ್ರ ಸಾಮಾನು ತೊಗೊಂಬಂದ್ರಿ, ಹೋಗನ್ರಿ. ನಾನು ಈಗ ಒಣ ಮೀನು ಇಟ್ಟು ಬಂದೀನಿ ರೀ ಹೋಗಿ. ಮತ್ತಿನ್ನ ಬುಟ್ಟಿ ಅದಾವ್ರಿ, ಬುಟ್ಟಿ ಭಾಳ ಅದಾವ್ರಿ, ತೊಗೊಂಡು ಹೋಗನ್ರಿ. ಇವಾಗ ಅಂಗಡಿಗಿಂತ ಮನೆಗೆ ಬಂದಿರಿ. ಈಗ ಮನೆಗೆ ಬಂದು ಎಲ್ಲ ಹಾಕಿ ತೊಳ್ಯಾಕತ್ತಂದ್ರಿ ಅರಿಪ. ಆಕಿಗೆ ಯಾಕೋ ತಣ್ಣ ತಣ್ಣ ಬರಾಕೈತಂತ್ರಿ. ನಮ್ಮ ಸುಮ್ಮನೆ ರೊಟ್ಟಿ ಮಾಡಾಕಂತಿದ್ಲು, ಹಾಗಾಗಿ ಬೇಡವಾ ರೀಪ ನಾನು ತೊಳಿತೀನಿ ಬಾ ಅಂತ ಹೇಳಂತ ನಾನು ತೊಳೆದು ಎತ್ತಿ ಬಿಟ್ಟು ಬಂದೆ ರೀ ಇವತ್ತು. ಇಲ್ಲ ಅಂತಂದ್ರೆ ಪಾಪ ಅದ ತೊಳಿತಿತ್ರಿ, ಇಲ್ಲ arshiya ತೊಳ್ಯಾಕತ್ತಿದ್ರಿ. ಈಕಿ ತೊಳಿತಾ ಅಂತಂದು ಆಕಿ ಹೋಗಿ ಮಕ್ಕೊಂಬಿಟ್ಟಾಳ್ರಿ ಒಂದು ಜಲ್ದಿನ ರೀ. ಆಕಿ ಎಚ್ಚರಿದ್ದಿಲ್ಲ, ಹಾಗಾಗಿ ತೊಳೆದಿಟ್ಟು ಬಂದೆ ರೀ ನಾನು. ಇವಾಗ ಊಟ ಆತ್ರಿ ಎಲ್ಲರದು. ಒಂದಿಷ್ಟು ಬಾಂಡೆ ತಿಕ್ಕಿಟ್ಬಿಟ್ನಿ ಅಂದ್ರೆ ಮತ್ತು ನಾಳೆ ಬೆಳಗ್ಗೆ ಗುರುವಾರ ಇರತ್ರಿ, ಎಲ್ಲ ಪೂಜೆ ಪುನಸ್ಕಾರ ಜಾಸ್ತಿ ಇರ್ತಾವೆ ದರ್ಗಾಕ್ಕೆ ಅದೆಲ್ಲ ಹೋಗೋದು. ಹಾಗಾಗಿ ಈಗ ತಿಕ್ಕಿಟ್ಟು ಬಿಡ್ತೀನಿ ರೀ ಅವ್ನು.
ತಿಕ್ ಬೇನ ತೊಳಿತೇನೆ.
ಬೇಡ ಬೇಡಮ್ಮ, ನಾ ಎಲ್ಲ ತಿಕ್ಕೊಂಬರ್ತೀನಿ ಬ್ಯಾಡ್ರಿ.
ಐ ತೊಂಬ ತೊಳಿತೇನೆ ತೊಳಿತೇನೆ ತೊಂಬ ಇಲ್ಲಿ.
ನೋಡ್ರಿ ಅಮ್ಮ ಬರಾಕತ್ತಾರ್ರಿ. ಬೇಡ ಮಾಮ,
ತೊಳಿತೇನೆ ತಾರ್ ಇಲ್ಲಿ.
ಯಾಕೆ ಸುಮ್ಮನೆ ಬರ್ತಾ ಅಂತವ್ರಿ ನೀವು, ಯಾಕೆ ತೊಳಿತಾ ಅಂತವ್ರಿ ನೀವು. ಇಲ್ಲಿ ಮ್ಯಾಲೆ ಬಂದೆ ನಾನು. arshiya ಮಚ್ಚರ್ದಾನಿ ಕಟ್ಕೊಂಡು ಮಕ್ಕೊಂಡಾಡ್ರಿ, ಅವ್ರಪ್ಪ ಕಡೆ ಹಾಕ್ಯಾಡ್ರಿ. ಆಮೇಲೆ ಕಡೆ ಆಸಿಫ ಮಕ್ಕಂಡಿರ್ಬೇಕ್ರಿ. ಆಸಿಫ್ನ ಒಳಗೆ ಮಕ್ಕೊಂಡಿಲ್ಲಪ್ಪ ಇವತ್ತು ಯಾಕ ಯಾಕ ಅಲ್ಲಿ ಸೊಳ್ಳಿದ್ವ?
ಹ್ಮ್ ಸೊಳ್ಳೆ ಭಾಳ ಅದಾವ.
ಕಾಂಚನ ಬರಲಿಲ್ಲ ಬರಲಿಲ್ಲನ?
ಹ್ಮ್
ಹಾಂ ಹಾಂ ಚಲೋ ಆಯ್ತು ಬಿಡು. ಅಮ್ಮ ಅವು ಬಾಂಡೆ ತಿಕ್ಕಿದ್ವು ಮ್ಯಾಗ ಎತ್ತಿ ಇಡ್ಬೇಕು ಮಟ್ಟ ಅಂದ್ರೆ ಅಮ್ಮನ ಮೊಮ್ಮಗಳು ಆರಿಪನ್ನ ಅಮ್ಮನ ಕುಡ್ಕೊಂಡು ಕರೆಂಟ ಬಂದ್ ಮಾಡ್ಕೊಂಡು ಮಕ್ಕೊಂಬಿಟ್ಟಾರ್ರಿ. ಹಂಗಾಗಿ ವಾಪಸ್ ಬಂದೆ ರೀಪ ನಾನು. ಇಡೋದು ಬೇಡ, ಬೆಳಗ್ಗೆ ಎದ್ದು ಇಟ್ರಾತ ಅಂತ ಅಂದೆ. ಮಕ್ಕೊಂತ್ಯಪ್ಪ ಇಲ್ಲ ನಿನ್ನ?
ಹ್ಮ್
ಏನು ಅಲ್ಲಿ ಮಚ್ಚರ್ದಾನಿ ಒಳಗೆ ಬರ್ತೀಯ?
ಇಲ್ಲ, ಇಲ್ಲೇ ಮಕ್ಕೊಂತೇಂತ.
ಅಲ್ಲೇ ಮಕ್ಕೊಂತೀಯ? ಮಕ್ಕು. ಮತ್ತು ಫ್ರೆಂಡ್ಸ, ಇವತ್ತು ಜನವರಿ ಇಪ್ಪತ್ನಾಲ್ಕು ಏನು ವಿಶೇಷಪ್ಪ ಅಂತ ಹೇಳಿದ್ರ, ಯಾಕೆ ಕರೆಕ್ಟ್ ಬರಲ್ತಾ?
ಹ್ಮ್
ನಮ್ಮ ಆಸಿಫ ಕೈ ಇದು ಮಾಡಕತ್ತಾನ್ರಿ ನೋಡ, ಕರೆಕ್ಟ್ ಐತೆ ಇವಾಗ ಕರೆಕ್ಟ್ ಐತಂತ್ರಿ, ಆ್ಯಕ್ಷನ್ ಅಂತನ್ರಿ ಅವನು.
ಹಾ.
ಇವಾಗ ಸ್ಟಾರ್ಟ್ ಮಾಡನ್ರಿ. ಇವತ್ತು ಜನವರಿ ಇಪ್ಪತ್ನಾಲ್ಕು ರೀ. ಏನು ವಿಶೇಷ ದಿನ ಅಂತ ಹೇಳಿದ್ರ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಹೇಳಂದು ಮಾಡ್ಯಾರ ಫ್ರೆಂಡ್ಸ. ಒಂದು ಹೆಣ್ಣು ಮಗಳು ನೋಡ್ರಿ, ಇವತ್ತು ಒಂದು ತಾಯಿ ಆಗ್ತಾಳ್ರಿ, ಆಮೇಲೆ ಕಡೆ ಅತ್ತೆ ಆಗ್ತಾಳ್ರಿ, ಮಗಳು ಆಗ್ತಾಳ್ರಿ, ಅಕ್ಕ ತಂಗಿ ಆಗ್ತಾಳ್ರಿ, ಎಲ್ಲ ಆಗಿ ಒಂದು ಹೆಣ್ಣನ್ನು ಒಂದು ನದಿಗೆ ಹೋಲ್ಸ್ಯಾರ್ರಿ, ಒಂದು ಆದಿಶಕ್ತಿಗೆ ಹೋಲ್ಸ್ಯಾರ್ರಿ, ಒಂದು ಭೂಮಿ ತಾಯಿಗೆ ಹೋಲ್ಸ್ಯಾರ್ರಿ ಹೆಣ್ಣನ್ನು. ಅಂತ ಹೆಣ್ಣಿನ ದಿನ ಇವತ್ತು ರೀ. ಹಾಗಾಗಿ ನನ್ನನ್ನು ಹಿಡಿದು ಎಲ್ಲ ಹೆಣ್ಣು ಮಕ್ಕಳ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಂದು ಬೇಡ್ಕೊಳ್ಳನ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.